ನಮಸ್ಕಾರ, ಜಿ ಸಂತೋಷ್ ಅಸ್ಟ್ರಾಲಜಿ ಚಾನಲ್ಗೆ ಸ್ವಾಗತ. ನಮ್ಮ ಜೊತೆ ಖ್ಯಾತ ಜ್ಯೋತಿಷಿ ಡಾಕ್ಟರ್ ಸಂತೋಷ್ ಗುರುಗಳಿದ್ದಾರೆ. ನಿಮ್ಮೆಲ್ಲ ಸಮಸ್ಯೆಗೆ ಪರಿಹಾರವೇ ಈ ವಶೀಕರಣ ಯಂತ್ರ. ಹಣದ ಸಮಸ್ಯೆ ಆಗಿರಬಹುದು, ಲವ್ ಫೇಲ್ಯೂರ್, ಫ್ಯಾಮಿಲಿ ಪ್ರಾಬ್ಲಮ್ಸ್, ಇನ್ನೊಂದು ಮತ್ತೊಂದು, ಈ ಎಲ್ಲ ಸಮಸ್ಯೆಗೆ ಸರಳ ಪರಿಹಾರ ಕೊಡಲಿದ್ದಾರೆ ಈ ವಶೀಕರಣ ಯಂತ್ರದಿಂದ. ಬನ್ನಿ, ಹಾಗಿದ್ರೆ ವಶೀಕರಣ ಯಂತ್ರದಿಂದ ಯಾವ ಯಾವ ಮಾಹಿತಿ ಕೊಡಲಿದ್ದಾರೆ ನಮ್ಮ ಗುರುಗಳನ್ನು ಕೇಳೋಣ.
ನನ್ನೆಲ್ಲ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರೆಲ್ಲ ಗಣೇಶ ಅಷ್ಟೈಶ್ವರರು ಕಾಪಾಡಲಿ ಅಂತ ಕೇಳ್ಕೊಂತ, ಆ ಇವತ್ತು ನೀವು ಹೇಳಿದಾಗೆ ವಿಶೇಷವಾಗಿ ಅನೇಕ ಜನಕ್ಕೆ ತುಂಬಾ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಹಣಕಾಸಿಂದ ಆಗಿರ್ಬೋದು, ಅಥವಾ ಕೆಲವೊಬ್ಬರಿಗೆ ಮದುವೆ ಸೆಟ್ ಆಗ್ತಿರಲ್ಲ, ಮತ್ತೆ ಮಕ್ಕಳು ಮಾತು ಕೇಳ್ತಾರಲ್ಲ, ಈ ತರ ಅನೇಕ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಹಂಗಾಗಿ ವಿಶೇಷವಾಗಿ ಇವತ್ತೊಂದು ಈ ಒಂದು ವಶೀಕರಣ ಯಂತ್ರನ ನೀವು ಪ್ರತಿದಿನ ಒಂದೊಂದು ಯಂತ್ರ ಮಾಡಿಕೊಂಡು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನೀವು ಇದನ್ನ ಜೊತೆಲಿ ತಗೊಂಡೋಗಿ ಅಥವಾ ನಾನು ಹೇಳಿದಂಥ ಜಾಗದಲ್ಲಿ ಹಾಕೋದ್ರಿಂದ ಆ ನಿಮ್ಗೆ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗ್ತದೆ. ಬನ್ನಿ ಇವತ್ತಿನ ವಿಶೇಷವಾಗಿ ಇವತ್ತು ಒಂದು ಈ ಒಂದು ವಿಶೇಷ ನಾವು ಇನ್ನೊಂದೇನಪ್ಪ ಅಂದ್ರೆ, ನೀವು ಈಗಾಗಲೇ ಪ್ರೀ ಕನ್ಸಲ್ಟೇಷನ್ ಶುರು ಮಾಡಿದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ ಇವತ್ತಿನ ವಿಶೇಷವಾಗಿ ಒಂದು ಕಾರ್ಯಕ್ರಮನ ಶುರು ಮಾಡೋಣ. ಇದಕ್ಕೆ ಬೇಕು ವಿಶೇಷವಾಗಿ ಹಿಂದೆಯಂತೆ ಒಂದು ಯಂತ್ರಕ್ಕೆ ಒಂದು ಹಾಳೆ ತಗೊಂಡು ಕೇಳ್ಕೊಂಡು ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು, ಇದಕ್ಕೆ ವಿಶೇಷವಾಗಿ ಪ್ರತಿದಿನ ಒಂದೊಂದು ಮಂತ್ರದಿಂದ ನಾವು ಮಾಡ್ತೀವಿ. ತುಂಬಾ ಪವರ್ಫುಲ್ ಇರ್ತದೆ. ಓಂ ಯಜ್ಞ ವಿದ್ಯಾಯ ನಮಃ, ಓಂ ಯಜ್ಞ ವಿದ್ಯಾ ನಮಃ, ಯಜ್ಞ ವಿದ್ಯಾ ನಮಃ, ಓಂ ಯಜ್ಞ ವಿದ್ಯಾ ನಮಃ. ಇದನ್ನ ನೂರ ಎಂಟು ಸರಿ ಹೇಳಿದ್ರು ಕೂಡ ತುಂಬಾ ಅತ್ಯುತ್ತಮವಾಗಿರ್ತದೆ. ಓಂ ಯಜ್ಞ ವಿದ್ಯಾ ನಮಃ, ಓಂ ಯಜ್ಞ ವಿದ್ಯಾ ನಮಃ. ನೋಡಿ, ಈ ತರ ಈ ತರ ಮೂರ್ ಸರಿ ಬರ್ಕೊಳ್ಳಿ. ವಿಶೇಷವಾಗಿ ಬರ್ಕೊಂಡು ಇದರಲ್ಲಿ ಒಂದು ಕೆಳಗಡೆ ಒಂದು ಗೆರೆ ಹಾಕ್ಕೊಳ್ಳಿ. ವಿಶೇಷವಾಗಿ ನೋಡಿ, ನೋಡ್ಕೊಳ್ಳಿ ಇನ್ನೊಂದ್ಸರಿ. ಇದರಲ್ಲಿ ಒಂದು ಸ್ವಸ್ತಿಕ್ ಬರೀರಿ. ನೋಡಿ ನೋಡಿ ಈ ತರ ಕೆಳಗಡೆ ಇಲ್ಲಿ ಸ್ವಸ್ತಿಕ್ ಬರಿಬೇಕಾಗ್ತದೆ. ಓಂ ಯಜ್ಞ ವಿದ್ಯಾಯ ನಮಃ ಅಂತ ಬರೆದು ಸ್ವಸ್ತಿಕ್ ಬರೆದು ಆ ಸ್ವಸ್ತಿಕ್ ಕೆಳಗಡೆ ನಿಮ್ದೇನೇ ಈಗ ಹೇಳಿದ್ರಲ್ಲ, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಅಥವಾ ಕೋರ್ಟ್ ಕೇಸ್ ಆಗಿರ್ಬೋದು, ಅಥವಾ ಯಾರಾದ್ರೂ ವಶೀಕರಣ ಆಗ್ಬೇಕು, ಮತ್ತೆ ನಿಮ್ಗೆ ಏನಾದ್ರೂ ಮನೆ ಸಮಸ್ಯೆ ಇದ್ರೆ, ಈ ತರ ಅನೇಕ ರೀತಿ ಸಮಸ್ಯೆ ನಿಮ್ಗೆ ಏನೇ ಇದ್ರು ಕೋರಿಕೆಗಳಿದ್ರು ಪ್ರತಿಯೊಂದಕ್ಕೂ ಒಂದೊಂದಕ್ಕೆ ಮಾಡ್ಕೊಬೋದು. ಪ್ರತಿದಿನ ಒಂದು ವಿಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ. ಈ ತರ ಮಾಡ್ಕೊಂಡು ವಿಶೇಷವಾಗಿ ಇವತ್ತು ಇವತ್ತು ವಿಶೇಷವಾಗಿ ಒಂದು ಮೆಣಸಿನ್ಕಾಯಿಂದ ಯಾವ ರೀತಿ ಶತ್ರು ಕಾಟ ಆಗಿರ್ಬೋದು ಅಥವಾ ನಿಮ್ದು ಏನೇ ನೆಗೆಟಿವ್ ಎನರ್ಜಿ ಇರ್ಬೋದು, ಎಲ್ಲಾನು ಇವತ್ತು ವಿಶೇಷವಾಗಿ ಒಂದೆರಡು ಮೆಣಸಿನ್ಕಾಯಿ ತಗೊಂಡು ನೋಡಿ ಈ ಥರ ಹಾಕ್ ಹಾಕ್ಬೇಕಾದಾಗ ಕೇಳ್ಕೊಳ್ಳಿ. ಓಂ ಯಜ್ಞ ವಿದ್ಯಾಯ ನಮಃ ವಶಾಯ ವಶಾಯ ವಶಾಯ, ಓಂ ಯಜ್ಞ ವಿದ್ಯಾಯ ನಮಃ ವಶಾಯ ವಶಾಯ ವಶ, ಓಂ ಯಜ್ಞ ವಿದ್ಯಾಯ ನಮಃ ವಶಾಯ ವಶಾಯ ವಶ. ಮೂರು ಸರಿ ಹಾಕಿ, ಮೂರು ಸ್ವಲ್ಪ ಕುಂಕುಮ ಹಾಕಿ. ಓಂ ಯಜ್ಞ ವಿದ್ಯಾಯ ನಮಃ ವಶಾಯ ವಶಾಯ ವಶ, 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 ಓಂ ಯಜ್ಞ ವಿದ್ಯಾಯ ನಮಃ ವಶಾಯ ವಶಾಯ ವಶ. ನೋಡಿ ಈ ಥರ ಮಾಡಿಕೊಂಡು ವಿಶೇಷವಾಗಿ ಇದನ್ನ ಈ ಥರ ಮಡ್ಚ್ಕೊಂಡು ಇದು ನಾನು ಹೇಳ್ದಂಥ ಜಾಗದಲ್ಲಿ ಹಾಕೋದ್ರಿಂದ ನಿಮ್ಮ ಶತ್ರು ಕಾಟ ಇರಲಿ ಅಥವಾ ನಿಮ್ಮಲ್ಲಿ ಏನೇ ನೆಗೆಟಿವ್ ಎನರ್ಜಿ ಇರಲಿ, ಬ್ಲಾಕೇಜಸ್ ಇರಲಿ, ಎಲ್ಲ ಕೂಡ ಕ್ಲಿಯರ್ ಆಗ್ತದೆ. ಹಾಗಾಗಿ ವಿಶೇಷವಾಗಿ ಇದನ್ನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನ ತಗೊಂಡೋಗಿ ನೀವೆಲ್ಲಾದರೂ ಒಂದು ನೀರು ಹರಿಯೋ ಜಾಗದಲ್ಲಿ ಅಥವಾ ಮರದ ಕೆಳಗಡೆ ಇಟ್ಬಿಟ್ಟು ಹೊರಟೋಗ್ಬಿಡಿ. ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ಯಜ್ಞ ವಿದ್ಯಾಯ ನಮಃ ವಶಾಯ ವಶ, ಓಂ ಯಜ್ಞ ವಿದ್ಯಾಯ ನಮಃ ವಶಾಯ ವಶ, ಓಂ.